ಗಿಡಗಂಟೆಗಳು ಇರೋ ಕಡೆಯ ಹಾವುಗಳು ಇದ್ದೇ ಇರುತ್ತೆ. ನಾಗರ ಹಾವು, ಕೇರೆ ಹಾವು ಅಂತ ಐದಾರು ಅಡಿ ಉದ್ದದ ಹಾವುಗಳು ಕಣ್ಣಿಗೆ ಕಾಣಿಸುತ್ತವೆ. ಆದರೆ ಲಕ್ಕುಂಡಿಯಲ್ಲಿ ಮಾತ್ರ ಒಂದು ಬೃಹತ್ ಹಾವು, ಒಂದು ದೊಡ್ಡ ಘಟಸರ್ಪವೇ ಕಾಣಿಸಿಕೊಂಡಿದೆಯಂತೆ. ಕೆಲವು ದಶಕಗಳಿಂದಲೂ ಊರಲ್ಲಿ ಕಾಣಿಸಿಕೊಂಡು ಬಂದಿರೋ ಈ ಹಾವು ಈಗ ಕೋಟೆ ವೀರಭದ್ರೇಶ್ವರ ಆವರಣದಲ್ಲಿ ಉತ್ಖನನ ಮಾಡಲು ಶುರು ಮಾಡ್ತಾ ಇದ್ದಂತೆ ಮತ್ತೆ ಪ್ರತ್ಯಕ್ಷವಾಗಿದೆ. ಜೆಸಿಬಿಯಲ್ಲಿ ಕೆಲಸ ಮಾಡ್ತಾ ಇದ್ದವರಿಗೆ ಹಾವು ಕಾಣಿಸಿದ್ದು ಅವರೆಲ್ಲರೂ ಬೆಚ್ಚಿ ಬಿದ್ದಿದ್ದಾರೆ. ಈ ಹಿಂದೆಯೇ ಲಕ್ಕುಂಡಿಯಲ್ಲಿ ಒಬ್ಬ ವ್ಯಕ್ತಿ ತಾನು ಘಟಸರ್ಪವನ್ನ ನೋಡಿದ್ದಾಗಿ ಹೇಳಿಕೊಂಡಿದ್ದ. ಭರಮಪ್ಪ ಕಟ್ಟೆ ಬಳಿ ಏಳು ಕೊಪ್ಪರಿಗೆ ಚಿನ್ನ ಇರುವುದು ಸತ್ಯ, ಅದೇ ರೀತಿ ಅಲ್ಲಿ ಘಟಸರ್ಪ ಕಾಯ್ತಾ ಇರುವುದು ಸತ್ಯ ಅಂತ ಊರಿನ ಹಿರಿಯರೊಬ್ಬರು ಹೇಳಿದ್ರು. ಹದಿನೈದು ವರ್ಷಗಳ ಹಿಂದೆ ಭರಮಪ್ಪ ಕಟ್ಟೆ ಬಳಿ ಒಬ್ಬ ವ್ಯಕ್ತಿ ಘಟಸರ್ಪವನ್ನ ನೋಡಿದ್ರಂತೆ. ಘಟಸರ್ಪ ಅಂದ್ರೆ ಅಂತ ಇಂಥ ಸರ್ಪ ಅಲ್ಲ, ಅದು ತುಂಬಾ ದೊಡ್ಡದಾಗಿತ್ತು. ಕಪ್ಪು ಬಣ್ಣದಲ್ಲಿದ್ದ ಆ ಹಾವನ್ನ ನೋಡಿ ಚೊಂಬು ತೆಗೆದುಕೊಂಡು ಹೋಗಿ ಕುಂತಿದ್ದ ವ್ಯಕ್ತಿ ಅಲ್ಲಿಂದ ಎದ್ದು ಬಿದ್ನು ಅಂತ ಓಡಿ ಬಂದಿದ್ರಂತೆ. ಆ ದೃಶ್ಯ ಇನ್ನು ಅವರ ಕಣ್ಮುಂದಿದೆ.
ನೋಡ್ರಿ, ನಾನು ಬೆಳಿಗ್ಗೆ ಐದೂವರೆ ಆರು ಗಂಟೆಗೆ ಎಡಕ್ಕೆ ಹೊಂಟಿದ್ದೆ. ತಂಬಿ ತೊಗೊಂಡು ಹೋಗ್ಬೇಕಾದ್ರೆ ಸೂರ್ಯನ ಬಿಸಿಲು ಅದು ಕಾಯ್ಸ್ ಕಾಣಿಸ್ತಿತ್ತು. ನಾನು ಏನಪ್ಪ ಇದು ಅಂತ ಲಕ್ಷ್ಯ ಕೊಟ್ಟು ನೋಡಿದೆ. ಅಲ್ಲಿ ಹಳೆ ಕಾಲದ ಎರಡು ಒಳ್ಳು ಎರಡು ಒಳ್ಳು ಆ ಒಳ್ಳಿನ ಜೊತೆಗೆ ಸ್ವಲ್ಪ ಕೋಲಿ ಅಂತ ಹಾಕಿದ್ರು. ಅದು ಹಿಂಗೆ ಮಾಡ್ತಿತ್ತು. ನಿಂತು ನೋಡಿದೆ, ಹಿಂಗೆ ತೋರ್ಸ್ ನನಗೆ. ಬಾ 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 ಬಾ, ಏನಪ್ಪ ಇದು, ಎಂಥ ಸರ್ಪಪ್ಪ ಇದು ಅಂದು ನಾನು ನೀರು ಚೆಲ್ಲಿ ನಮ್ಮ ಮನೆಗೆ ಬಂದೆ. ಅಷ್ಟು ಭಯ, ಅಷ್ಟು ಭಯ. ತಂಬಿ ತೊಗೊಂಡು ಬಂದ ಹೋದವ ವಾಪಸ್ ಬಂದೆ ನಾನು. ಆ ಖರೆ ಕಾಳಿಂಗ ಅದೇನು ಹಿಂಗೆ ಮಾಡ್ತಿಪ್ಪ ಮಾರಾಯ, ನನಗೆ ಭಯ ಅಂದ್ರೆ ಅಷ್ಟು ಭಯ ಹೋಗ್ಬಿಡ್ತೀನಿ. ತಂಬಿ ತೊಗೊಂಡು ಬಂದವ ಹೋದವ, ನೀರು ಚೆಲ್ಲಿ ಮನೆಗೆ ಬಂದೆ. ಕೈಕಾಲು ಥರ ಥರ ಅನ್ನಕತ್ತಿದ್ ನಾನು.
ಶಾವಿಗೆ ಭರಮಪ್ಪ ಕಟ್ಟೆ ಕೆಳಗೆ ಏಳು ಕೊಪ್ಪರಿಗೆ ಚಿನ್ನ ಇತ್ತು. ಅಲ್ಲಿ ಚಿನ್ನ ಇರೋದಕ್ಕೆ ಅಲ್ಲಿ ಸರ್ಪ ಸಹ ಇದೆ, ಅದು ನಿಧಿಗೆ ಕಾವಲಾಗಿ ಅಲ್ಲಿದೆ ಅಂತ ಬಸಪ್ಪ ಬಡಿಗೇರ ಅನ್ನೋರು ಹೇಳಿದ್ದಾರೆ. ಅಲ್ಲಿ ಸರ್ಪ ಮಾತ್ರ ಅಲ್ಲ, ಎರಡು ಕೋಣಗಳು ಸಹ ಕಾವಲು ಇವೆ ಅಂತ ಜನರು ನಂಬಿದ್ದಾರೆ. ನಿಧಿ ತೆಗೆಯಲು ಹೋದ್ರೆ ಮೊದಲು ಎರಡು ಕೋಣಗಳು ಬರುತ್ತಂತೆ, ನಂತರ ಘಟಸರ್ಪ ಬರುತ್ತಂತೆ. ಅದಕ್ಕೆ ಅಲ್ಲಿ ಎಂಥ ಮಂತ್ರವಾದಿಗಳು ಬಂದ್ರೂ ನಿಧಿಯನ್ನ ಆಚೆ ತೆಗೆಯಲು ಸಾಧ್ಯ ಆಗಿಲ್ಲವಂತೆ. ನಿಧಿ ತೆಗೆಯಲು ಹೋದ್ರೆ ಸರ್ಪ ಅಟ್ಟಿಸ್ಕೊಂಡು ಬರುತ್ತೆ ಅಂತ ಅಲ್ಲಿನ ಜನರು ಹೇಳ್ತಾ ಇದ್ದಾರೆ.
ಆ
ಸರ್ಪ ಯಾರು ಎದ್ಕೊಂಡು ಹೋಗ್ಬಾರ್ದು ಅನ್ನುವಂತ ಉದ್ದೇಶಕ್ಕನ ಅದನ್ನ ಕಾವಲಿ ಇಟ್ಟಿರ್ತಾರಂತ. ಅದು ಹಿಂದ ಮೇಣ ಮಾಡಿ ಇದ್ದಿದ್ದು ಹ್ಮ್ ಏನಪ್ಪಾ ಅಂದ್ರ ಕಣಕ ಕಣಕ ಮಾಡಿ ಅದನ್ನ ಇಡ್ತಾರಂತ. ಅದ ಮುಂದೆ ಜೀವ ತುಂಬಿ ಕ್ವಾಣ ಆಗುತ್ತಂತ. ಆಮ್ಯಾಗ ಒಂದ್ ಸರ್ಪ ಮಾಡಿರ್ತಂತ, ಅದು ಸರ್ಪ ಜೀವ ತುಂಬಿ ಅದು ಜೀವ ಆಗುತ್ತ. ದೊಡ್ಡ ಸರ್ಪ, ಅದೇನ್ ಸಾಮಾನ್ಯ ಸರ್ಪ ಇಲ್ಲ. ನೋಡಿ ಭಯ ಅಂತ ಕಟ್ಟಿಸಿ ಆ ತರ ಭಯ ಆಗಿತ್ತು ನನಗ.
ಶಾವಿಗೆ ಶಾವಿಗೆ ಭರಮಪ್ಪನ ಎಷ್ಟು ನಿಧಿ ಐತಿ?
ಆ ದೇವಸ್ಥಾನ ಅದು ಏಳು ಕೊಪ್ಪರಿಗೆ ಹೊನ್ನ ಒಂದು ಹಂಡೆ ಅಂತಾರ ಏನ್ರಿ, ಅದೇನ್ ಸಾಮಾನ್ಯ.